ಆಗಿರಲ್ಲ, ಮಗಳಾಗಿರ್ತಾಳೆ. ಅವಳು ಏನು ತಪ್ಪು ಮಾಡಿದ್ರು ಅವಳ ಕಣ್ಣಲ್ಲಿ ನೀರು ಬರದ ರೀತಿಯಲ್ಲಿ ನಾವುಗಳು ನೋಡ್ಕೊಳ್ತೀವಿ. ನೀವು ಅದ್ರ ಬಗ್ಗೆ ಹೆಚ್ಚಿನದಾಗಿ ಏನು ಯೋಚನೆ ಮಾಡಬೇಡಿ ಅಂತ ಹೇಳಿ ತಂದೆ ತಾಯಿ ಆದವರು ಜವಾಬ್ದಾರಿಯನ್ನು ತಗೊಳ್ತಿದ್ದಾರೆ. ಓಕೆನಾ? ಕೈ ಹಿಂಗೆ
ಸ್ವಲ್ಪ ಬ್ಯಾಕ್, ಸ್ವಲ್ಪ ಬ್ಯಾಕ್.
ಸರ್, ನೀವು ಕೈ ಹಿಡ್ಕೊಂಡು ಮೊದಲು ನೀವು ಇವ್ರ ಕೈ ಒಳಗಡೆ ಹಿಂಗೆ ಹಿಡ್ಕೊಳ್ಳಿ. ಆ ಕೈನ ಇವ್ರ ಕೈ ಒಳಗಡೆ ತಂದಿಡಿ. ಫೋಟೋಗೆಲ್ಲ ಒಂಚೂರು ಕಾಣಂಗಿರ್ಲಿ, ಗಡಿಬಿಡಿ ಮಾಡ್ಕೊಂಬೇಡಿ, ನಿಧಾನ. ಸರ್, ಇವರಿಗೆ ಹೆಚ್ಚಿನ ಜವಾಬ್ದಾರಿ ಇರುತ್ತೆ. ಅವರಿಬ್ರಿಗೆ ಮದುವೆ ಮಾಡ್ಕೊಟ್ಟಿದ್ದೀವಿ. ಸ್ವಲ್ಪ ಹುಡುಗಾಟಿಗೆ ಅವರು ಏನಾದ್ರು ಚಾಷ್ಟೆ ಗೀಷ್ಟೆ ಅಥವಾ ಏನಾದ್ರು ಕಿತ್ತಾಟ ಗಿತ್ತಾಟ ಹಂಗಿದ್ದು ಏನಾದ್ರು ಮಾಡ್ಕೊಂತಿದ್ರು, ನೀವುಗಳು ಹೆಚ್ಚಿನ ಜವಾಬ್ದಾರಿಯನ್ನು ತಗೊಂಡು ಅವರಿಬ್ಬರಿಗೆ ಸಮಾಧಾನ ಮಾಡಿ ಸುಖ ಸಾಂಸಾರಿಕ ಜೀವನ ನಡೆಸ್ಕೊಂಡು ಹೋಗ್ಲಿಕ್ಕೆ ನೀವು ದಾರಿ ಮಾಡಿಕೊಡಿ ಎನ್ನುವಂಥದ್ದನ್ನ ನೀವು ಇವ್ರಿಗೆ ಕಂಡೀಷನ್ ಹಾಕ್ತಿದ್ದೀರಿ. ಓಕೆನಾ? ನೀವಿಬ್ರು ಕೈ ತೆಗೆದು, ನೀವು ಕೈ ಬಿಡಬೇಡಿ. ನೀವೇನು ಹೇಳ್ತೀರಿ? ನಮಗೆ ಹೆಚ್ಚು ಜವಾಬ್ದಾರಿ ಬೇಡ, ನಂಗೊಂದು ಸ್ವಲ್ಪ ಟೆನ್ಷನ್ ಜಾಸ್ತಿ, ಮನೆ ಹೊರಗಡೆ ಕೆಲಸದಲ್ಲೇ ಇರ್ತೀವಿ, ಮನೆಗೆ ಬರೋದೇ ಕಡಿಮೆ, ನನ್ನ ಹೆಂಡತಿ ಹೆಚ್ಚಾಗಿ ಮನೇಲಿ ಇರ್ತಾಳೆ, ಅವಳಿಗೆ ನೋಡ್ಕೊಳಕ್ಕೆ ಕೊಡ್ತೀನಿ ಅಂತ ಅವ್ರಿಗೆ ದಾಟಿಸ್ತಿದ್ದೀರಿ. ಓಕೆನಾ? ಹಾಂ, ಅವ್ರ ಕೈ ಒಳಗಡೆ ಇಡಿ. ಎರಡು ಕೈ ಇಟ್ಕೊಳ್ಳಿ. ನೀವಿಷ್ಟು ಜನ ಸೇರಿ ನೀವು ಇದರಲ್ಲಿ ನೀವು ಜಾರ್ಕೊಳ್ಬೇಕು. ಉಣುಚ್ಕೊಳ್ಳೋದು ಅಂತ ಹೇಳ್ತಾರಲ್ವಾ, ಹಂಗಿದ್ದು. ಏನಕ್ಕೆ ನಾನು ಮನೇಲೆಲ್ಲ ನೋಡ್ಕೊಳ್ತಿರ್ತೀನಿ, ಆದರೂ ಒಂಚೂರು ಆಚೆ ಈಚೆ ಪಕ್ಕದ ಮನೆಯವ್ರ ಹತ್ರ ಎಲ್ಲ ಮಾತಾಡೋಕ್ಕೆ, ಮಜ್ಜಿಗೆ ತರೋಕ್ಕೆ ಎಲ್ಲ ಹೋಗ್ತಿರ್ತೀನಲ್ವಾ, ಅವಾಗ ನನಗೂ ಒಂದೊಂದ್ಸರಿ ಜವಾಬ್ದಾರಿ ಕಡಿಮೆ ಆಗ್ಬಿಡುತ್ತೆ. ಆದರೆ ರಂಜಿತ್ ಕುಮಾರ್ ಅವರು ಸದಾ ನೋಡ್ಕೊಂತಾರೆ, ಅವನ ಮೇಲೆ ಹೆಚ್ಚಿನ ಜವಾಬ್ದಾರಿ ಇರಲಿ ಅಂತ ಹೇಳಿ ಈ ಕೈ ಅಷ್ಟನ್ನು ಅವ್ರ ಕೈ ಕೊಟ್ಬಿಡಿ. ನೀವು ಅವ್ರ ಕೈ ಕೊಟ್ಬಿಟ್ಟು ನೀವು ಕೈ ಬಿಟ್ಬಿಡಿ. ಅಯ್ಯೋ, ಕೈ ಬಿಟ್ಬಿಡಿ ಎಲ್ಲರೂ. ನೀವು ರಂಜಿತ್ ಕುಮಾರ್ ಕೈ ಬಿಟ್ಬಿಡಿ. ಕೈ ಹಿಡ್ಕೊಂಡು ಶೇಕ್ ಹ್ಯಾಂಡ್ ರೀತಿಯಲ್ಲಿ ಹಿಡ್ಕೊಂಡು ಚೂರು ಸೂರ್ಯನ ಹತ್ರ ಬಂದರೆ ಸರಿ. ಬನ್ನಿ. ಸೊ ದಾರಿ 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 ದಾರಿ. ಬೇರೆ ಫೋಟೋಗ್ರಾಫರ್ ಬಿಟ್ಟು ಎಲ್ಲ ಒಂಚೂರು ದಾರಿ ಬಿಡಿ.
ಸ್ವಲ್ಪ ಹಿಂದೆ ಬ್ರೋ, ಸ್ವಲ್ಪ ಹಿಂದೆ, ಎಲ್ಲರೂ ಸ್ವಲ್ಪ ಹಿಂದೆ. ಫೋನ್ ಹಿಂದೆ ಬನ್ನಿ ಬ್ರೋ.
ಸ್ಟೆಪ್ ಹಿಂದೆ ಹೋಗ್ಕೊ, ಸ್ಟೆಪ್ ಹಿಂದೆ ಹೋಗೆಲ್ಲ, ಸ್ಟೆಪ್ ಹಿಂದೆ ಹೋಗೆಲ್ಲ.